ಸ್ನೇಹಿತರೆ, ಕೂದಲ ಆರೈಕೆಗಾಗಿ, ತಲೆಹೊಟ್ಟು ನಿವಾರಣೆಗೆ ಹಾಗೂ ಹೇನುಗಳು ಇದ್ದವಾಗ ಹಿಂದಿನ ಕಾಲದಲ್ಲಿ ಅಜ್ಜಿಯರು ಈ ರೀತಿಯಾದ ನೈಸರ್ಗಿಕವಾಗಿ ಸಿಗುವ ಔಷಧೀಯ ಗುಣ ಹೊಂದಿರುವ ಎಲೆಗಳನ್ನು ಅರೆದು ತಲೆಗೆ ಹಚ್ಚಿ ಸ್ನಾನ ಮಾಡುವುದರಿಂದ ಕೂದಲ ಬೆಳವಣಿಗೆಗೂ ಸಹಕಾರಿಯಾಗುತ್ತಿದ್ದವು. ದಾಂಡೇಲಿ ಗುಂದ ಊರ್ಲಿಯ ಭಾಗೀರಥಿ ದಾನಗೇರಿಯವರು ಯಾವ ರೀತಿಯಾಗಿ ಎಲೆಗಳನ್ನು ಅರೆದು ತಲೆಗೆ ಹಚ್ಚುವ ವಿಧಾನವನ್ನು ತೋರಿಸಿದ್ದಾರೆ ಅನ್ನೋದನ್ನು ನೋಡೋಣ ಬನ್ನಿ. ಈ ಕಹಿಬೇವಿನ ಎಲೆಯಲ್ಲಿ ಕಹಿ ಅಂಶ ಇರೋದ್ರಿಂದ ತಲೆಯಲ್ಲಿ ಆಗುವ ಹೇನು, ಸೀರು ಇತ್ಯಾದಿಗಳು ಬೇಗನೆ ಮಾಯವಾಗುತ್ತವೆ. ಈ ಎಲೆಗಳನ್ನು ಎಳೆಯದಾಗಿರುವಾಗ ಅಥವಾ ಸ್ವಲ್ಪ ಬಲಿತ ಎಲೆಗಳನ್ನು ಉಪಯೋಗಿಸಿಕೊಳ್ಳಬಹುದು. ಈ ಎಲೆಗಳ ಜೊತೆಗೆ ಸುತ್ತಮುತ್ತಲೂ ಇರುವಂತಹ ಈ ರೀತಿಯಾದ ಮುಳ್ಳುಗಳಿರುವ ಜಾಲಿ ಗಿಡ ಅಂತೀವಿ, ಒಂದೊಂದು ಊರಿನಲ್ಲಿ ಒಂದೊಂದು ಹೆಸರಿನಿಂದ ಕರೆಯುತ್ತಾರೆ. ಈ ಗಿಡದ ಎಲೆಯನ್ನು ಸಹ ಉಪಯೋಗಿಸಿಕೊಳ್ಳಬಹುದು. ಜೊತೆಗೆ ನಾಚಿಕೆ ಮುಳ್ಳಿನ ಸೊಪ್ಪನ್ನು ಸಹ ಉಪಯೋಗಿಸಿದರೆ ತಲೆ ಸ್ನಾನ ಮಾಡುವ ಮುಂಚೆ ಇವುಗಳನ್ನು ಅರೆದು ಹಚ್ಚಿಕೊಳ್ಳಬೇಕಾಗತ್ತೆ. ಈ ಎಲೆಗಳನ್ನು ದೇಟಿನಿಂದ ಬಿಡಿಸಿಕೊಂಡು ಮಿಕ್ಸಿಯಲ್ಲಿ ಸ್ವಲ್ಪ ನೀರಿನೊಂದಿಗೆ ಅರೆಯಬೇಕು. ಯಾಕೆಂದರೆ ದೇಟು ಬೇಗನೆ ನುಣ್ಣಗಾಗದೆ ತಲೆಗೆ ಅಂಟಿಕೊಳ್ಳುತ್ತೆ. ನೋಡಿ, ತೊಂಬತ್ತರ ಇಳಿ ವಯಸ್ಸಿನಲ್ಲಿಯೂ ಉತ್ಸಾಹದಿಂದ ಈ ರೀತಿಯಾದ ಮನೆಮದ್ದನ್ನು ಹೇಳಿಕೊಡುವುದಷ್ಟೇ ಅಲ್ಲದೆ ತಾನೇ ಸ್ವತಃ ತಯಾರಿಸಿಕೊಡುವ ಇವರ ಚುರುಕುತನಕ್ಕೆ ನಾವು ತಲೆಬಾಗಲೇಬೇಕಾಗತ್ತೆ. ಹಿರಿಯರಿಂದ ಕಲಿತ ಇಂತಹ ಹಲವಾರು ವಿದ್ಯೆಗಳನ್ನು ನಾವು ಉಳಿಸಿಕೊಳ್ಳುವಲ್ಲಿ ಪ್ರಯತ್ನವನ್ನು ಮಾಡುವ ಪುಟ್ಟ ವಿಡಿಯೋ ಆಗಿದೆ ಇದು. ನೋಡಿ, ಈ ಎಲೆಗಳನ್ನು ದೇಟಿನಿಂದ ಬಿಡಿಸಿಕೊಂಡು ಇದರ ಜೊತೆಗೆ ಸ್ವಲ್ಪ ನೀರನ್ನು ಬೆರೆಸಿ ನುಣ್ಣಗೆ ಅರೆದುಕೊಳ್ಳಬೇಕು. ವಾರದಲ್ಲಿ ಒಂದೆರಡು ದಿನಗಳು ಈ ರೀತಿಯಾದ ಎಲೆಗಳ ಪೇಸ್ಟನ್ನು ಹಚ್ಚಿಕೊಳ್ಳುತ್ತಿದ್ದರೆ ಬೇಗನೆ ಹೇನು, ಸೀರು ಇತ್ಯಾದಿಗಳು ಕಡಿಮೆಯಾಗುವುದಲ್ಲದೆ ತಲೆಹೊಟ್ಟು ನಿವಾರಣೆಯಾಗಿ ಕೂದಲ ಬೆಳವಣಿಗೆ ಸಹಕಾರಿಯಾಗತ್ತೆ. ಈ ರೀತಿಯಾಗಿ ಕೂದಲನ್ನು ಬಿಡಿಸುತ್ತಾ ಕೂದಲಿನ ಬುಡಕ್ಕೆ ತಾಗುವಂತೆ ಈ ಅರೆದ ಮಿಶ್ರಣವನ್ನು ಚೆನ್ನಾಗಿ ಸವರಬೇಕು. ಈ ರೀತಿಯಾಗಿ ಬಿಡಿ ಬಿಡಿಯಾಗಿ ಸವರುತ್ತಾ ಇದ್ದರೆ ಕೂದಲಿನ ಬುಡಕ್ಕೆ ಸಮನಾಗಿ ಅಂಟಿಕೊಳ್ಳುತ್ತವೆ. ಈ ರೀತಿಯಾಗಿ ಈ ಪೇಸ್ಟನ್ನು ತಲೆಯ ಪೂರ್ತಿ ಹಚ್ಚಿಯಾದ ನಂತರ ಆರಲು ಬಿಡಬೇಕು. ಆರಿದ ನಂತರವೇ ತಲೆ ಸ್ನಾನವನ್ನು ಮಾಡಬೇಕು. ತಲೆ ಸ್ನಾನವನ್ನು ಮಾಡುವಾಗ ಅಂಟುವಾಳಕಾಯಿಯನ್ನು ಜಜ್ಜಿ ಅದರ ನೆನೆಸಿದ ನೀರಿನಲ್ಲಿ ತಲೆಗೆ ಸ್ನಾನ ಮಾಡುವುದರಿಂದ ತಲೆಗೂದಲ ಬೆಳವಣಿಗೆಗೆ ಮತ್ತು ತಲೆಗೂದಲು ಉರು ಉದುರುವುದು, ಹೊಟ್ಟು ನಿವಾರಣೆಗೆ ಸಹಕಾರಿಯಾಗತ್ತೆ.
ಈಗ ಅಂಟುವಾಳಕಾಯಿ ಬೆಳೆಯುವ ಸಮಯವಾಗಿರುತ್ತೆ. ಅಂಟುವಾಳಕಾಯಿ ಹಸಿ ಇರುವಾಗ ಅಥವಾ ಒಣಗಿದ ಕಾಯಿಗಳನ್ನು ಜಜ್ಜಿ ಬಿಸಿ ನೀರಿನಲ್ಲಿ ನೆನೆಸಿಟ್ಟುಕೊಂಡು ತಲೆ ಸ್ನಾನವನ್ನು ಮಾಡಬೇಕು. ಈ ರೀತಿಯಾಗಿ ತಲೆಗೂದಲಿಗೆ ಹಚ್ಚಿದ ಮಿಶ್ರಣವು ಒಣಗಿದ ನಂತರ ಸ್ನಾನ ಮಾಡಬೇಕಾಗತ್ತೆ. ಹದವಾದ ಬಿಸಿ ನೀರಿನಲ್ಲಿ ಮೊದಲಿಗೆ ಈ ಹಚ್ಚಿದ ಮಿಶ್ರಣವನ್ನು ತೆಗೆದುಕೊಂಡು ನಂತರ ಅಂಟುವಾಳಕಾಯಿಯ ಮಿಶ್ರಣವನ್ನು ಹಚ್ಚಿ ಚೆನ್ನಾಗಿ ಕೂದಲನ್ನು ತೊಳೆದುಕೊಳ್ಳಬೇಕು. ಈ ರೀತಿ ವಾರದಲ್ಲಿ ಒಂದೆರಡು ಸಲ ಮಾಡುವುದರಿಂದ ತಲೆಗೂದಲಿನ ಬೆಳವಣಿಗೆ ಮತ್ತು ಕೂದಲಿನಲ್ಲಿನ ಹೇನು, ಸೀರು ಇತ್ಯಾದಿಗಳ ನಿವಾರಣೆಗೆ ಸಹಕಾರಿಯಾಗುವ ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಹಾಗೆಯೇ ನೀವು ಸಹ ಹೇನು ಇತ್ಯಾದಿಗಳಿಗೆ ಯಾವ ರೀತಿಯಾದ ಮನೆಮದ್ದನ್ನು ಮಾಡುತ್ತೀರಿ ಅನ್ನೋದನ್ನು ತಿಳಿಸಿಕೊಟ್ಟರೆ ಉಳಿದವರಿಗೂ ಹಂಚಲು ಅನುಕೂಲವಾಗುತ್ತೆ. ನೋಡಿ, ಅಂಟುವಾಳಕಾಯಿಯ ನೊರೆಯನ್ನು ಈ ರೀತಿಯಾಗಿ ಬಿಡಿ ಬಿಡಿಯಾಗಿ ಕೂದಲಿಗೆ ಅಂಟುವಂತೆ ಹಚ್ಚುತ್ತಾ ತಲೆಗೂದಲಿಗೆ ಸ್ನಾನಕ್ಕೆ ಉಪಯೋಗಿಸಿಕೊಳ್ಳಬೇಕು. ಅಂಟುವಾಳಕಾಯಿಯಿಂದ ಯಾವ ರೀತಿಯಾಗಿ ಶಾಂಪೂವನ್ನು ತಯಾರಿಸೋದು ಅಂತ ಹಿಂದಿನ ವಿಡಿಯೋದಲ್ಲೂ ತೋರಿಸಿದ್ದೆ, ಇನ್ನು ಮುಂದಿನ ವಿಡಿಯೋದಲ್ಲೂ ಬೇರೆ ರೀತಿಯಲ್ಲಿ ತೋರಿಸ್ತೀನಿ. ಈ ರೀತಿಯಾಗಿ ತಲೆಗೂದಲಿನ ಆರೈಕೆಗೆ ಮನೆ ಮದ್ದನ್ನು ನೀವು ಒಮ್ಮೆ ಮಾಡಿ ನೋಡಿ. ತಲೆ ಸ್ನಾನವಾದ ನಂತರ ಒಂದು ದಪ್ಪನಾದ ಟವೆಲ್ನಿಂದ ನಯವಾಗಿ ತಲೆಗೂದಲಿನ ನೀರಿನ ಪಸೆಯನ್ನು ಚೆನ್ನಾಗಿ ಒರೆಸಿ ತೆಗೆದುಕೊಳ್ಳಬೇಕು. ನಂತರ ಹಸಿ ಇರುವಾಗಲೇ ನೀವು ಬಾಚುವುದರಿಂದ ತಲೆಯಲ್ಲಿಯ ಹೇನು ಬೇಗನೆ ಉದುರುತ್ತೆ. ಸ್ವಲ್ಪ ಒದ್ದೆಯಾಗಿರುವ ಕೂದಲನ್ನು ಬಾಚುವುದರಿಂದ ಹೇನುಗಳು ತನ್ನಷ್ಟಕ್ಕೆ ಉದುರುತ್ತವೆ. ಅಥವಾ ತಲೆಯು ಚೆನ್ನಾಗಿ ಒಣಗಿದ ನಂತರ ತೆಂಗಿನ ಎಣ್ಣೆಯನ್ನು ಹಾಕಿಕೊಂಡು ಕೂದಲನ್ನು ಬಾಚೋದ್ರಿಂದ ತಲೆಗಳಲ್ಲಿ ಹೇನು, ಸೀರು ಇತ್ಯಾದಿಗಳಿದ್ದರೆ ಬಾಚಣಿಕೆಯಿಂದ ಕೆಳಗೆ ಬೀಳುತ್ತವೆ ಅಥವಾ ಬಾಚಣಿಕೆಗೆ ಅಂಟಿಕೊಂಡು ಬರುತ್ತವೆ. ಈ ರೀತಿಯಾದ ವಿಧಾನವು ನೈಸರ್ಗಿಕವಾದ ಶಾಂಪೂವಿನಂತೆ ಸಹಕಾರಿಯಾಗುತ್ತೆ ಮತ್ತು ದುಬಾರಿ ಹಣ ಕೊಟ್ಟು ತರುವ ಶಾಂಪೂವಿಗಿಂತ ಇಂತಹ ಸೊಪ್ಪಿನ ಮಿಶ್ರಣವು ಮತ್ತು ಅಂಟುವಾಳಕಾಯಿಯ ಶಾಂಪೂವು ಕೂದಲ ಬೆಳವಣಿಗೆಗೆ ಸಹಕಾರಿಯಾಗುವುದಲ್ಲದೆ ಕಣ್ಣಿನ ಆರೋಗ್ಯಕ್ಕೂ ಉಪಯುಕ್ತಕರವಾಗಿರುತ್ತೆ. ಅಜ್ಜಿಯರು ಮಾಡುತ್ತಿರುವಂತಹ ಇಂತಹ ಹಳೆಯ ಕಾಲದ ಮನೆಮದ್ದನ್ನು ಮನೆಯಲ್ಲಿಯೇ ಮಾಡಿಕೊಂಡು ಉಪಯೋಗಿಸುವುದರಿಂದ ಮುಂದಿನ ಪೀಳಿಗೆಗೆ ನಾವು ಒಳ್ಳೆಯ ಮಾಹಿತಿಯನ್ನು ಹಂಚಿದಂತಾಗತ್ತೆ. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋಗಳನ್ನು ಮಾಡೋಕ್ಕೆ ಉತ್ಸಾಹವನ್ನು ತರುತ್ತೆ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.